ಹಲೋ ಎಲ್ಲರಿಗೂ ನಮಸ್ಕಾರಗಳು. ಎಲ್ಲರಿಗೂ ಇವತ್ತಿನ ಒಂದು ಹೊಸ ಅಪ್ಡೇಟ್ಗೆ ಸ್ವಾಗತ. ನನಗೆ ಇಲ್ಲಿ ಇರೋದಕ್ಕೆ ಆಗ್ತಿಲ್ಲ ಎಂದ ಶೋಭಾ ಶೆಟ್ಟಿ. ಬಿಗ್ ಬಾಸ್ ಮನೆಯ ಬಾಗಿಲು ಓಪನ್ ಮಾಡಿಸಿದ ಕಿಚ್ಚ. ಬಿಗ್ ಬಾಸ್ ಶೋಭಾ ಶೆಟ್ಟಿ ಅವರು ವೈಲ್ಡ್ ಕಾರ್ಡ್ ಪ್ರವೇಶ ಪಡೆದುಕೊಂಡಿದ್ದರು. ಅವರಿಗೆ ಬಿಗ್ ಬಾಸ್ ಶೋ ಹೊಸದೇನಲ್ಲ. ಬಿಗ್ ಬಾಸ್ ತೆಲುಗು ಸೀಸನ್ ಏಳರಲ್ಲಿ ಈಗಾಗಲೇ ಅವರು ಸ್ಪರ್ಧೆಯಾಗಿದ್ದವರು. ಆದರೆ ಇದೀಗ ಕನ್ನಡದ ಬಿಗ್ ಬಾಸ್ಗೆ ಬಂದಿರುವ ಅವರಿಗೆ ಅದ್ಯಾಕೋ ಈ ಶೋನಲ್ಲಿ ಇರಲು ಸಾಧ್ಯವಾಗುತ್ತಿಲ್ಲ. ಹಾಗಾಗಿ ಬಿಗ್ ಬಾಸ್ ಶೋವನ್ನು ಕ್ವಿಟ್ ಮಾಡುವ ನಿರ್ಧಾರ ತೆಗೆದುಕೊಂಡಿದ್ದಾರೆ. ಹಾಗಾದರೆ ಕಿಚ್ಚ ಸುದೀಪ್ ಅವರು ಇದಕ್ಕೆ ಏನಂದಿದ್ದಾರೆ? ಬಿಗ್ ಬಾಸ್ ಮನೆಗೆ ಶೋಭಾ ಶೆಟ್ಟಿ ಕಾಲಿಟ್ಟಾಗ ಬಹಳ ಜೋಶ್ನಿಂದಲೇ ಆಗಮಿಸಿದ್ದರು. ಈಗಾಗಲೇ ತೆಲುಗು ಬಿಗ್ ಬಾಸ್ ಸೀಸನ್ ಏಳರಲ್ಲಿ ಆಟ ಆಡಿದ ಅನುಭವ ಶೋಭಾಗೆ ಇದ್ದಿದ್ದರಿಂದ ಅವರು ಕನ್ನಡ ಬಿಗ್ ಬಾಸ್ನಲ್ಲಿಯೂ ತಮ್ಮ ಹವಾ ತೋರಿಸಲಿದ್ದಾರೆ ಎಂಬ ಅಭಿಪ್ರಾಯ ವ್ಯಕ್ತವಾಗಿತ್ತು. ಆದರೆ ಇದೀಗ ಎಲ್ಲವೂ ಉಲ್ಟಾ ಆಗಿದೆ. ಕಳೆದ ವಾರ ಫುಲ್ ಡಲ್ ಆಗಿದ್ದ ಶೋಭಾ ಇದೀಗ ಶೋನಿಂದ ಅರ್ಧಕ್ಕೆ ಕ್ವಿಟ್ ಮಾಡುವುದಾಗಿ ಹೇಳಿಕೊಂಡಿದ್ದಾರೆ. ಇದು ಎಲ್ಲರಿಗೂ ಶಾಕ್ ನೀಡಿದೆ. ಮತ್ತು ಸೂಪರ್ ಸಂಡೇ ವಿತ್ ಬಾದ್ಶಾ ಸುದೀಪ ಸಂಚಿಕೆಯಲ್ಲಿ ಈ ಬಗ್ಗೆ ಮಾತನಾಡಿರುವ ಶೋಭಾ ಶೆಟ್ಟಿ ಅವರು ಸುದೀಪ್ ಈ ವಿಚಾರ ತಿಳಿಸಿದ್ದಾರೆ. ಈ ವಾರ ನಾಮಿನೇಟ್ ಆಗಿದ್ದ ಸದ್ಯ ಅವರು ಸೇಫ್ ಆಗಿದ್ದಾರೆ. ಈ ವಿಚಾರವನ್ನು ಸುದೀಪ್ ತಿಳಿಸಿ ಶೋಭಾ ಶೆಟ್ಟಿ ಹೇಳಿದ ಮಾತು ಎಲ್ಲರಿಗೂ ಅಚ್ಚರಿ ಮೂಡಿಸಿತು. ಬಿಕ್ಕಿ ಬಿಕ್ಕಿ ಅಳುತ್ತಲೇ ಎಲ್ಲೋ ಒಂದು ಕಡೆ ನನಗೆ ಇಲ್ಲಿರೋದಕ್ಕೆ ಆಗ್ತಿಲ್ಲ ಅಂತ ಅನಿಸ್ತಾ ಇದೆ ಸರ್ ಎಂದು ಶೋಭಾ ಶೆಟ್ಟಿ ಅವರು ಹೇಳಿದ್ದಾರೆ. ಶೋಭಾ ಮಾತಿಗೆ ಪ್ರತಿಕ್ರಿಯಿಸಿದ ಕಿಚ್ಚ ಸುದೀಪ್, ಮಾಡಿದ್ದಾರಲ್ಲ ಅವರಿಗೆ ನೀವು ಈ ಥರ ಉತ್ತರ ಕೊಡೋಕೆ ಆಗೋದಿಲ್ಲ, ಹೊರಗಡೆ ಹೋಗಬೇಕಾ ನೀವು, ಸರಿ ನಿಮಗಾಗಿ ಬಾಗಿಲು ತೆಗೆಸುತ್ತೇನೆ ಎಂದು ಕಿಚ್ಚ ಸುದೀಪ್ ಅವರು ಹೇಳಿದ್ದಾರೆ. ಆಗ ಮನೆಯ ಬಿಗ್ ಬಾಸ್ ಮುಖ್ಯದ್ವಾರ ತೆರೆದುಕೊಂಡಿದೆ. ನಾನಿಲ್ಲಿ ಕಂಟಿನ್ಯೂ ಮಾಡೋಕೆ ಆಗಲ್ಲ ಅಂತ ನನಗೆ ಅನಿಸ್ತಾ ಇದೆ ಸರ್, ವೀಕ್ಷಕರ ನಿರೀಕ್ಷೆಯನ್ನು ನಾನು ಮುಟ್ಟುವುದಕ್ಕೆ ಆಗೋದಿಲ್ಲ ಅಂತ ಅನಿಸ್ತಾ ಇದೆ, ಹೊರಗಡೆ ಹೋಗಿ ಹೇಗೆ ಫೇಸ್ ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ ಎಂದು ಕಣ್ಣೀರಿಟ್ಟಿದ್ದಾರೆ. ಶೆಟ್ಟಿ ಅವರನ್ನು ಮನೆಯಿಂದ ಆಚೆ ಕಳಿಸಿದ್ರಾ ಅಥವಾ ಸಮಾಧಾನ ಮಾಡಿ ಮನೆಯೊಳಗೆ ಇರುವಂತೆ ಮಾಡಿದ್ರಾ ಅನ್ನೋದು ನೋಡಬೇಕಿದೆ. ಯಾವಾಗಲೂ ಇಲ್ಲಿ ಇರೋದಕ್ಕೆ ಕಷ್ಟ ಆಗುತ್ತಿದೆ ಎಂದು ಕಣ್ಣೀರಿಟ್ಟಿದ್ದ ಅವರನ್ನು ಶೋನಿಂದ ಹೊರಗೆ ಕಳಿಸಲಾಗಿತ್ತು. ಒಂದು ವಾರ ಕೂಡ ಅವರು ಮನೆಯೊಳಗೆ ಇರಲಿಲ್ಲ. ಅಸಲಿಗೆ ಅದು ಬೇರೊಬ್ಬರು ಎಲಿಮಿನೇಟ್ ಆಗಬೇಕಿತ್ತು. ಆದರೆ ಯಾವಾಗ ವೈಜಯಂತಿ ಅಡಿಗ ಅವರೇ ಸ್ವಂತ ನಿರ್ಧಾರದಿಂದ ಮನೆಯಿಂದ ಹೊರಗೆ ಹೋಗಲು ನಿರ್ಧರಿಸಿದರೋ ಅಂದು ನಿಜವಾಗಿಯೂ ಎಲಿಮಿನೇಟ್ ಆಗಬೇಕಾದರೆ ಒಂದು ಚಾನ್ಸ್ ಸಿಕ್ಕಂತೆ ಆಗಿತ್ತು. ಇದೀಗ ಶೋಭಾ ಶೆಟ್ಟಿ ಕೂಡ ಕ್ವಿಟ್ ಮಾಡುವ ಮಾತುಗಳನ್ನು ಆಡಿದ್ದಾರೆ. ಒಂದು ವೇಳೆ ಅವರು ಶೋನಿಂದ ಹೊರಗೆ ಹೋದರೆ ನಿಜವಾಗಿಯೂ ಎಲಿಮಿನೇಟ್ ಆಗಬೇಕಾದ ಸ್ಪರ್ಧಿಗೆ ಮತ್ತೊಂದು ಚಾನ್ಸ್ ಸಿಕ್ಕಂತೆ ಆಗುತ್ತದೆ. ಓಕೆ, ಇದು ಇವತ್ತಿನ ಒಂದು ಹೊಸ ಅಪ್ಡೇಟ್ ಆಗಿದೆ. ಈ ಅಪ್ಡೇಟ್ ನಿಮ್ಗೆ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಈ ಅಪ್ಡೇಟ್ ನಿಮ್ಗೆ ಇಷ್ಟ ಆದರೆ ಸಣ್ಣದೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಇದೇ ರೀತಿಯಾಗಿ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.